ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಅಧ್ಯಾಯ ಎಂಟು, ಮಾತೆಯಿಂದ ಮೊದಲ ಪಾಠ. ಹೀಗೆಯೇ ಆನಂದಕರವಾಗಿ ಸುಮಾರು ನಾಲ್ಕೈದು ವರ್ಷಗಳು ಕಳೆದುವು. ಈ ನಡುವೆ ಗದಾಧರನಿಗೆ ಒಬ್ಬಳು ತಂಗಿ ಹುಟ್ಟಿದಳು. ಹೆಸರು ಸರ್ವಮಂಗಳ. ಗದಾಧರ ಮನೆ ತುಂಬ ಓಡಾಡುತ್ತಿದ್ದಾನೆ. ತಂದೆ ಕ್ಷುದಿರಾಮ ಮಗನ ಚಲನವಲನಗಳ ಕಡೆಗೆ ಗಮನವಿಟ್ಟು ನೋಡಿದಾಗ ಅವನಿಗೊಂದು ಆಶ್ಚರ್ಯಕರ ವಿಷಯ ಗೋಚರಿಸಿತು. ಅದು ಮಗನ ಅದ್ಭುತ ಸ್ಮರಣ ಶಕ್ತಿ. ಕ್ಷುದಿರಾಮ ಆಗಾಗ ಗದಾಧರನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಒಂದೊಂದಾಗಿ ತನ್ನ ಪಿತೃಗಳ ಹೆಸರನ್ನು ಹೇಳುತ್ತಿದ್ದ, ದೇವದೇವಿಯರ ಸ್ತೋತ್ರಗಳನ್ನು ಹೇಳಿಕೊಡುತ್ತಿದ್ದ, ರಾಮಾಯಣ ಮಹಾಭಾರತದ ಕೆಲವು ಅದ್ಭುತ ಕಥೆಗಳನ್ನು ಹೇಳುತ್ತಿದ್ದ ಮತ್ತು ಕೇಳಿದ್ದನ್ನು ಎಷ್ಟರ ಮಟ್ಟಿಗೆ ನೆನಪಿನಲ್ಲಿಟ್ಟುಕೊಳ್ಳಬಲ್ಲ ಎಂಬುದನ್ನು ನೋಡಲು ಅವನಿಗೆ ಕೆಲವು ಪ್ರಶ್ನೆ ಹಾಕುತ್ತಿದ್ದ. ಆಗೆಲ್ಲ ಅವನು ತಾನು ಕೇಳಿದ್ದನ್ನು ತಪ್ಪಿಲ್ಲದೆ ತೊಡರದೆ ಹೇಳುವುದನ್ನು ಕಂಡು ಕ್ಷುದಿರಾಮ ಬೆರಗಾಗುತ್ತಿದ್ದ. ಇಂಥದ್ದೊಂದನ್ನು ಅವನು ಈ ಹಿಂದೆ ಕಂಡೇ ಇರಲಿಲ್ಲ. ಅವನಲ್ಲಿ ಕ್ಷುದಿರಾಮ ಇನ್ನೊಂದು ಅಂಶವನ್ನು ಗಮನಿಸಿದ. ಯಾವ ವಿಷಯ ಅವನಿಗೆ ಮನಸ್ ಅವನ ಮನಸ್ಸಿಗೆ ಹಿಡಿಸುವುದಿಲ್ಲವೋ ಆ ವಿಷಯದ ಮೇಲೆ ಅವನಿಗೆ ಸಂಪೂರ್ಣ ನಿರಾಸಕ್ತಿ. ಕ್ಷುದಿರಾಮ ಅವನಿಗೆ ಮಗ್ಗಿ ಹೇಳಿಕೊಡಲು ಹೊರಟಾಗ ಈ ಸತ್ಯ ಹೊರಬಿತ್ತು. ಗದಾಧರನಿಗೆ ಲೆಕ್ಕವೆಂದರೆ ಜಿಗುಪ್ಸೆ, ಅದರಲ್ಲೂ ಮಗ್ಗಿ. ಹುಡುಗನಿಗೆ ಒಲ್ಲದ ವಿಷಯವನ್ನು ಒತ್ತಾಯದಿಂದ ತುರುಕಬಾರದೆಂದು ಕ್ಷುದಿರಾಮ ಮಗ್ಗಿ ಹೇಳಿಕೊಡುವುದನ್ನು ನಿಲ್ಲಿಸಿದ. ಆದರೆ ಹುಡುಗ ಸಾಕಷ್ಟು ಚುರುಕಾಗಿರುವುದನ್ನು ಕಂಡು ಒಂದು ಒಳ್ಳೆಯ ದಿನದಂದು ಸರಸ್ವತಿ ಪೂಜೆ ಮಾಡಿ ಶಾಲೆಗೆ ಸೇರಿಸಿದ. ಗದಾಧರನಿಗೀಗ ಐದು ವರ್ಷ. ಶಾಲೆಯಲ್ಲಿ ತನ್ನ ಸಮವಯಸ್ಕರು ಸ್ನೇಹಿತರಾಗಿ ಸಿಕ್ಕಿರುವುದು ಅವನಿಗೆ ಎಲ್ಲಿಲ್ಲದ ಆನಂದವನ್ನುಂಟು ಮಾಡಿದೆ. ಗದಾಧರ ಬಹುಬೇಗ ಸ್ನೇಹಿತರಿಗೂ ಪ್ರಿಯನಾದ, ಶಿಕ್ಷಕರಿಗೂ ಪ್ರಿಯನಾದ. ಆಗಿನ ಕಾಲದಲ್ಲಿ ಹಳ್ಳಿಗಳಲ್ಲೆಲ್ಲ ಸರ್ಕಾರಿ ಶಾಲೆಯೂ ಇರುತ್ತಿರಲಿಲ್ಲ, ಖಾಸಗಿ ಶಾಲೆಯೂ ಇರುತ್ತಿರಲಿಲ್ಲ. ಶ್ರೀಮಂತರ ಮನೆಯ ಅಂಗಳವೇ ಮಕ್ಕಳ ಶಾಲೆ. ಆ ಊರಿನ ಜಮೀನ್ದಾರ ಧರ್ಮದಾಸಲಾಹನ ಮನೆಯ ಮುಂದೆ ದೊಡ್ಡದೊಂದು ರಂಗಮಂಟಪ ಇತ್ತು. ದುರ್ಗಾ ಪೂಜೆಯೇ ಮೊದಲಾದ ಉತ್ಸವಗಳಿಗಾಗಿ ಆ ಮಂಟಪ. ಧರ್ಮದಾಸ ತನ್ನ ಮನೆ ಮನೆಯ ಮಕ್ಕಳಿಗಾಗಿ ಅದನ್ನೇ ಶಾಲೆಯಾಗಿ ಉಪಯೋಗಿಸಿಕೊಂಡ. ಅಲ್ಲಿಗೆ ಹಳ್ಳಿಯ ಇತರ ಮಕ್ಕಳೂ ಬರಬಹುದಾಗಿತ್ತು. ಇದು ಕ್ಷುದಿರಾಮನ ಮನೆಗೆ ಅನತಿ ದೂರದಲ್ಲೇ ಇತ್ತು. ಇದರಲ್ಲಿ ಬೆಳಗ್ಗೆ ಸಂಜೆ ಎರಡೂ ಹೊತ್ತು ತರಗತಿ ನಡೆಯುತ್ತಿತ್ತು. ಹುಡುಗರು ಬೆಳಗ್ಗೆ ಎರಡು ಮೂರು ಗಂಟೆಗಳವರೆಗೆ ತರಗತಿಗಳಲ್ಲಿ ಭಾಗವಹಿಸಿ ಮನೆಗೆ ತೆರಳಿದರೆ ಸ್ನಾನ ಊಟ ಮುಗಿಸಿಕೊಂಡು ಮತ್ತೆ ಬರುವುದು ಸಂಜೆ ಮೂರ್ನಾಲ್ಕು ಗಂಟೆಯ ಹೊತ್ತಿಗೆ. ಬಳಿಕ ಸೂರ್ಯಾಸ್ತಮಾನದವರೆಗೆ ತರಗತಿಗಳು.
ಆದರೆ ಗದಾಧರನಂತಹ ಪುಟ್ಟ ಮಕ್ಕಳಿಗೆ ಬಹಳ ತರಗತಿಗಳೇನೂ ಇರುತ್ತಿರಲಿಲ್ಲ. ಆದರೂ ಅವರು ಶಾಲೆಯಲ್ಲೇ ಇರಬೇಕಾಗಿತ್ತು. ಪಾಠವಿಲ್ಲದ ಸಮಯದಲ್ಲಿ ಒಂದೋ ತಮ್ಮ ತಮ್ಮ ಸ್ಥಳಗಳಲ್ಲಿ ಕುಳಿತಿರಬೇಕಾಗಿತ್ತು ಅಥವಾ ಆಟವಾಡಲು ಹೋಗಬಹುದಾಗಿತ್ತು. ದೊಡ್ಡ ಹುಡುಗರು ಚಿಕ್ಕವರಿಗೆ ಪಾಠ ಹೇಳಿಕೊಡುತ್ತಿದ್ದರು ಹಾಗೂ ಹಿಂದಿನ ಪಾಠಗಳನ್ನು ಕಲಿತಿರುವವರೇ ಇಲ್ಲವೇ ಕಲಿತಿರುವರೇ ಇಲ್ಲವೇ ಎಂಬುದನ್ನು ನೋಡಿಕೊಳ್ಳುತ್ತಿದ್ದರು. ಹೀಗೆ ಆ ಶಾಲೆಯಲ್ಲಿ ಒಬ್ಬನೇ ಅಧ್ಯಾಪಕನಿದ್ದರೂ ಪಾಠ ಪ್ರವಚನ ಸಾಂಗವಾಗಿ ನಡೆಯುತ್ತಿತ್ತು. ಶಾಲೆಗೆ ಹೋಗುವ ಮಕ್ಕಳು ಪಾಠವನ್ನೂ ಕಲಿಯುತ್ತಾರೆ, ಜೊತೆಗೆ ಸ್ವಲ್ಪ ತುಂಟತನವನ್ನು ಕಲಿತುಕೊಂಡು ಬರುತ್ತಾರೆ. ಅದರಲ್ಲೂ ಚುರುಕಿನ ಹುಡುಗರು ಸ್ವಲ್ಪ ಹೆಚ್ಚು ತುಂಟರಾಗುವುದುಂಟು. ಈ ನಿಯಮಕ್ಕೆ ಗದಾಧರನೇನೂ ಹೊರತಾಗಿರಲಿಲ್ಲ. ಅವನ ಹೊಸ ಹೊಸ ಚೇಷ್ಟೆಗಳನ್ನು ಕಂಡು ಕ್ಷುದಿರಾಮನಿಗೆ ಒಮ್ಮೊಮ್ಮೆ ತಬ್ಬಿಬ್ಬಾಗುತ್ತಿತ್ತಾದರೂ ಅವನ ವಿಷಯದಲ್ಲಿ ಕಠಿಣನಾಗುತ್ತಿರಲಿಲ್ಲ. ಏಕೆಂದರೆ ಅವನು ದೈವಾಂಶ ಸಂಭೂತನಲ್ಲವೇ? ಆಗೆಲ್ಲ ಕ್ಷುದಿರಾಮನಿಗೆ ತನ್ನ ದಿವ್ಯ ಸ್ವಪ್ನ ಹಾಗೂ ದರ್ಶನಗಳು ನೆನಪಿಗೆ ಬರುತ್ತಿದ್ದವು. ಆದ್ದರಿಂದ ತುಂಟತನಕ್ಕಾಗಿ ಹೊಡೆದು ಬಡಿಯುವುದರ ಬದಲು ಒಳ್ಳೆಯ ಮಾತಿನಲ್ಲೇ ತಿದ್ದಲೆತ್ನಿಸಿದ. ಗದಾಧರನಲ್ಲಿ ಆಗಾಗ ಹೆಚ್ಚಿನ ಹಠಮಾರಿತನ ಕಂಡುಬರುತ್ತಿತ್ತು. ಆದರದು ಅವನಿಗೆ ದೊರೆತ ಅತಿ ಮುದ್ದಿನ ದುಷ್ಪರಿಣಾಮವೋ ಅಥವಾ ಹುಡುಗತನದ ಸಹಜ ಸ್ವಭಾವವೋ ಎಂಬುದನ್ನು ಪ್ರತ್ಯೇಕಿಸಿ ತಿಳಿಯಲು ತಂದೆಗೆ ಸಾಧ್ಯವಾಗುತ್ತಿರಲಿಲ್ಲ. ಧನ್ಯವಾದಗಳು. ಮುಂದುವರಿದ ಭಾಗ ಮುಂದಿನ ಸಂಚಿಕೆಯಲ್ಲಿ. ಜೈ ಶ್ರೀಮಾತಾ.